ಚಳ್ಳಕೆರೆ ನಗರದಲ್ಲಿ ಗಿರಿಯಮ್ಮ ಸ್ವತಂತ್ರ ಮಹಿಳಾ ಪದವಿ ಪೂರ್ವ ಕಾಲೇಜು ಸಭಾಂಗಣದಲ್ಲಿ ಕಾನೂನು ಸೇವಾ ಸಮಿತಿ ವಕೀಲರ ಸಂಘದ ವತಿಯಿಂದ ಹಮ್ಮಿಕೊಂಡಿದ್ದ ರಾಷ್ಟ್ರೀಯ ಯುವ ದಿನಾಚರಣೆಯನ್ನ ಉದ್ಘಾಟಿಸಿದರು. ನಂತರ ಮಾತನಾಡಿದ ಪುನೀತ್ ಬಿಆರ್ ಅವರು, ದೇಶದ ಮುಂದಿನ ಬೆಳವಣಿಗೆ ಯುವ ಜನತೆಯ ಮೇಲೆ ಅವಲಂಬಿತವಾಗಿದೆ. ವಿದ್ಯಾರ್ಥಿಗಳು ಪಿಯುಸಿ ಹಂತದಲ್ಲಿ ಗುರಿಯನ್ನ ಇಟ್ಟುಕೊಂಡು ಸಾಧಿಸುವ ಛಲ ಮೈಗೂಡಿಸಿಕೊಳ್ಳಬೇಕು. ಮೊಬೈಲ್ ಹಾಗೂ ಸಾಮಾಜಿಕ ಜಾಲತಾಣಗಳಿಂದ ಹೊರಬಂದು ತಮ್ಮ ಗುರಿಯತ್ತ ಏಕಾಗ್ರತೆ ಬೆಳೆಸಿಕೊಳ್ಳಬೇಕು. ಈ ಹಂತದಲ್ಲಿ ಏನನ್ನ ಬೇಕಾದರೂ ಸಾಧಿಸುವ ಮನಸ್ಸು ನಿಮ್ಮದಾಗಿರುತ್ತದೆ. ಪೋಷಕರ ಹಾಗೂ ಉಪನ್ಯಾಸಕರ ಸಹಾಯ ಪಡೆದು ತಮ್ಮ ಗುರಿ ನಿಗದಿಪಡಿಸಿಕೊಂಡು ಸಾಧಿಸುವ ಕಡೆಗೆ ಪಯಣ ಬೆಳೆಸಬೇಕು. ಸ್ವಾಮಿ ವಿವೇಕಾನಂದರ ಆದರ್ಶಗಳು ಇಡೀ ವಿಶ್ವಕ್ಕೆ ಮಾದರಿಯಾಗಿದ್ದು, ಅಂತಹ ಆದರ್ಶಗಳನ್ನ ಪಾಲನೆ ಮಾಡುವ ಮೂಲಕ ಉತ್ತಮ ವ್ಯಕ್ತಿಗಳಾಗಿ ರೂಪುಗೊಂಡು ಸಮಾಜಕ್ಕೆ ಕೊಡುಗೆ ನೀಡುವಂತವರಾಗಬೇಕು ಎಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ಕಾಲೇಜಿನ ಪ್ರಾಂಶುಪಾಲರಾದ ಮಂಜುನಾಯ್ಕ್, ವಕೀಲರಾದ ಪರಮೇಶ್ವರಪ್ಪ, ಬಸವರಾಜೇಶ್ವರಿ, ಮುಖ್ಯ ಶಿಕ್ಷಕರಾದ ಮಧು ಸೇರಿದಂತೆ ಕಾಲೇಜಿನ ವಿದ್ಯಾರ್ಥಿನಿಯರು ಹಾಗೂ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಮುಖಗಳನ್ನ ನಾವು ಆಲೋ ಅವಲೋಕನ ಮಾಡ್ತಾ ಹೋದ್ರೆ, ಅದರ ಅವ್ರ ಬಗ್ಗೆ ಅಧ್ಯಯನ ಮಾಡ್ತಾ ಹೋದ್ರೆ ಸಾಕಷ್ಟು ಕುತೂಹಲಕರವಾದಂತಹ, ಕೆಲವೊಂದು ವಿಸ್ಮಯಕರವಾದಂತಹ ಸಂಗತಿಗಳು ನಮಗೆ ಗೋಚರವಾಗ್ತವೆ. ಅವರ ಆಧ್ಯಾತ್ಮಿಕತೆ ಮತ್ತು ದೈವ ಚಿಂತನೆ ವೇದಾಂತ ಅಷ್ಟೇ ಆಗಿರಲಿಲ್ಲ. ವೇದಾಂತದೊಳಗಿದ್ದ ಮಾನವೀಯ ಚಿಂತನೆಗಳನ್ನ, ಮಾನವೀಯ ಮೌಲ್ಯಗಳನ್ನ ಮತ್ತು ಮತ್ತು ಭಾರತದ ಒಂದು ಚಿಂತನೆಗಳ ಮಹತ್ವವನ್ನು ಅವರು ಹೊರಗೆಳೆದು ಪ್ರಪಂಚಕ್ಕೆ ತೋರಿಸಿ.
ಸ್ಟೇಟಸ್ ನೋಡಬೇಕು, ಅವ್ರೆಲ್ಲ ಅಷ್ಟೊಂದು ಖರ್ಚಿರ್ತವೆ, ಹೆಂಗ್ ಮಾಡೋದು, ಈ ಥರ ಲಾಟ್ ಆಫ್ ಕನ್ಫ್ಯೂಷನ್ ಇರುತ್ತೆ. ಅಷ್ಟೆಲ್ಲ ಕನ್ಫ್ಯೂಷನ್ಸ್ ಇದ್ರೂ at the end of the day weekend ಬಂತಂದ್ರೆ ಎಲ್ಲಿ ಹೋಗೋಣ, ಯಾವ ಫ್ರೆಂಡ್ಸ್ ಮನೆಗೆ ಹೋಗೋಣ, ಡೈವರ್ಟ್ ಆಗ್ತಿರಲ್ವಾ? ಎಲ್ರಿಗೂ ಹಂಗೆ ಆಗುತ್ತೆ. ಅದೊಂದು ಸ್ವಲ್ಪ ತಪ್ಪಿಸೋಣ, ಏನ್ ತೊಂದರೆ ಇಲ್ಲ. ಬೆಟರ್ ಎಕ್ಸಾಂಪಲ್ ಅಂದ್ರೆ ನಾನೇ. See, when I took second P U ಆದ ನಂತರ ನಾನು ಎಲ್ ಎಲ್ ಬಿ ತಗೊಂಡಾಗ my ambition was to become a judicial officer, ಅಂದ್ರೆ ಜಡ್ಜ್ ಆಗ್ಬೇಕಂತ ಆಸೆ ಇತ್ತು. My core ambition was youngest judge ಆಗಬೇಕು ಅಂತ ನಾನೊಂದು ambition. But L L B ಸೇರಿದ ತಕ್ಷಣ ನಾನು ಸ್ವಲ್ಪ ನೆಗ್ಲೆಕ್ಟ್ ಮಾಡೋಕೆ ಶುರು ಮಾಡಿದೆ. I didn't give hundred percent efforts, ಓಕೆನಾ? ಅವಾಗ ಕೊರೋನಾನು ಬಂತು.
ನಾನು ಎಫರ್ಟ್ ಹಾಕಲಿಲ್ಲ. ಸೊ ನನ್ನ ಫಸ್ಟ್ ಅಟೆಂಪ್ಟ್ ಏನಾಯ್ತಲ್ಲ, ಅದು ಕ್ಲಿಯರ್ ಆಗಲಿಲ್ಲ. So I couldn't be the youngest judge, it was my ambition. ಯಾಕೆ? ಕಾರಣ ಏನು? This was my procrastination. Ambition ಇರಬೇಕು ಲೈಫಲ್ಲಿ. At at the same time ಆ ಆಂಬಿಷನ್ಗೆ ಬೇಕಾದಂತಹ ನೆಸೆಸರಿ ಸಿದ್ಧತೆ ಮಾಡಬೇಕಾಗಿರೋದು ನಿಮ್ಮ ಜವಾಬ್ದಾರಿ. ಅದೇ at end of the day ನಾನು ಜಡ್ಜ್ ಆದೆ, ಕರೆಕ್ಟ್. ಬಟ್ ನಾನು ಫುಲ್ಫಿಲ್ ನನ್ನ ಆಂಬಿಷನ್ ಫುಲ್ಫಿಲ್ ಮಾಡೋಕ್ಕಾಯ್ತಾ? Did I become the youngest judge judge in the state of Karnataka? No. ಯಾಕೆ? ನಾಳೆ, ಇವತ್ತು ಬೇಡ, ನಾಳೆ ಹೋಗೋಣ. ಕೋವಿಡ್ ಬಂದು ಆಯ್ತು, ಇನ್ನು ಆರು ತಿಂಗಳು ಏನು ನಡೆಯೋ ಸದುಪಯೋಗ ಪಡಿಸ್ಕೊಂಡಿದ್ರೆ I could have cleared my judicial examination in the first attempt it's.